ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಕಳೆದ ತಿಂಗಳು ಸಂಭವಿಸಿದ ಭೂಕುಸಿತದಲ್ಲಿ ಪಾಲಕರನ್ನು ಕಳೆದುಕೊಂಡು ಅನಾಥವಾಗಿದ್ದ ಎರಡು ಶ್ವಾನಗಳನ್ನು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ ಅವರು ದತ್ತು ತೆಗೆದುಕೊಂಡು ಅವುಗಳ ಪಾಲನೆಯಲ್ಲಿ ನಿರತರಾಗಿದ್ದಾರೆ. ಈ ಕುರಿತು ಒಂದು ವರದಿ.
ಸ್ವಾಮಿನಿಷ್ಠೆ ಎಂದರೆ ನಾಯಿ ನೋಡಿ ಕಲಿಯಬೇಕು ಎನ್ನುವ ನಾಣ್ಣುಡಿಯಿದೆ. ಇದಕ್ಕೆ ಅನ್ವರ್ಥ ಎನ್ನುವಂತೆ ಇತ್ತೀಚೆಗೆ ಸಂಭವಿಸಿದ ಪ್ರಕೃತಿ ವಿಕೋಪದಲ್ಲಿ ತನ್ನ ಮಾಲೀಕರನ್ನು ಕಳೆದುಕೊಂಡಿದ್ದ ಎರಡು ನಾಯಿಗಳು ಇಂದು ಅಥವಾ ನಾಳೆ ಬರಬಹುದು ಎಂದು ಕಾದು ಕುಳಿತು ಸೊರಗಿದ್ದವು. ಜುಲೈ ತಿಂಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಸಂಭವಿಸಿದ್ದ ಭೂಕುಸಿತದಲ್ಲಿ ಹೋಟೆಲ್ ಮಾಲೀಕ ಲಕ್ಷ್ಮಣ್ ನಾಯ್ಕ್, ಅವರ ಪತ್ನಿ ಶಾಂತಿ, ಪುತ್ರಿ ಅವಂತಿಕಾ ಮತ್ತು ಪುತ್ರ ರೋಷನ್ ಸಜೀವ ಸಮಾಧಿಯಾಗಿದ್ದರು. ಅವರು ಸಾಕಿದ್ದ ನಾಯಿಗಳು ಈ ದುರಂತದಿಂದ ಪವಾಡ ರೀತಿಯಲ್ಲಿ ಪಾರಾಗಿದ್ದವು. ಈ ಎರಡು ನಾಯಿಗಳು ಭಾರೀ ಮಳೆ ನಡುವೆ ಅವಶೇಷಗಳ ಮೇಲೆ ನಿಂತು ತನ್ನ ಪಾಲಕರಿಗಾಗಿ ಹುಡುಕಾಡುವ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಅಲ್ಲದೆ ಕಲ್ಲು ಹೃದಯದವರ ಮನ ಕಲಕುವಂತಿತ್ತು. ಪ್ರತಿನಿತ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ ಕಾರ್ಯಾಚರಣೆಯ ಸ್ಥಳಕ್ಕೆ ಭೇಟಿ ನೀಡಿದಾಗ ಆ ಶ್ವಾನಗಳ ಚಲನವಲನ ಗಮನಿಸುತ್ತಿದ್ದರು. ಒಂದು ತಿಂಗಳ ಸುದೀರ್ಘ ಕಾರ್ಯಾಚರಣೆ ಸಮಯದಲ್ಲಿ ಅವುಗಳ ಆರೋಗ್ಯ ತೀರಾ ಹದಗೆಟ್ಟಿತ್ತು. ಪ್ರಾಣಿಗಳ ಮೂಕ ವೇದನೆ ಗಮನಿಸಿದ ಅವರು ಅವುಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಸೂಕ್ತ ಚಿಕಿತ್ಸೆ ನೀಡಿ ಈಗ ಅವುಗಳನ್ನು ದತ್ತು ಪಡೆಯುವ ಮೂಲಕ ಆಸರೆಯಾಗಿದ್ದಾರೆ.
ಆ ಈ ದುರಂತದಲ್ಲಿ ಆ ನಾಯಿಗಳಿಗೂ ಸಹ ತುಂಬ ಪೆಟ್ಟು ಬಿದ್ದಿತ್ತಿಲ್ಲ, ಬಟ್ ಅವು ತಪ್ಪಿಸ್ಕೊಂಡಿದ್ವು. ಬಟ್ ಆವತ್ತಿಂದ ನಾನು ಯಾವಾಗ ಹೋದ್ರೂ ಅಥವಾ ಎಲ್ಲ ಮಾಧ್ಯಮಗಳ ಜನ ಏನು ಗಮನಿಸ್ತಾ ಇದ್ರು ಅಂದರೆ ಅವರ ಸ್ಥಳ ಬಿಟ್ಟೆ ಕದಲೇ ಇಲ್ಲ. ಆಮೇಲೆ ಯಾವಾಗ ದೊಡ್ಡ ಕಾರ್ಗಳನ್ನ ಬಂದು ನಾವು ಕಾರ್ಯಾಚರಣೆ ಮಾಡ್ತೇವೆ, ಅದು ಓಡೋಡಿ ನಮ್ಮ ಹತ್ರ ಬರ್ತಾಯಿತ್ತು. ಮತ್ತು ಮಣ್ಣಿನ ಅಡಿಯಲ್ಲಿ ಏನೋ ಅವ್ರು ಸಿಕ್ಕಿರಬೇಕು, ಏನೋ ಆ ನಾಯಿಗಳಿರುವಂಥ ಕಾಮನ್ ಸೆನ್ಸು ಮತ್ತು ಸ್ಮೆಲ್ ನೋಡಿ ಅದೆಲ್ಲ ತೆಗೀರಿ ತೆಗೀರಿ ಮಣ್ಣು ತೆಗೀರಿ ಅಂತ ಹೇಳ್ಬಿಟ್ಟು ಒಂದು ಇಶಾರೆ ಮಾಡುವಂಥದ್ದು ನೋಡಿ ನನಗೆ ತುಂಬ ಏನು ಈ ಪ್ರಾಣಿಗಳಿಗಿರುವಂತಹ ಒಂದು ಸ್ವಾಮಿ ಭಕ್ತಿ ಮತ್ತು ಲಾಯಲ್ಟಿನ ನೋಡಿ ನನಗೆ ತುಂಬ ಮರುಕ ಆಯಿತು.
ದುರಂತದಲ್ಲಿ ಅಸುನೀಗಿದ ಅವುಗಳ ಮಾಲೀಕರ ಮಗನ ಹೆಸರು ರೋಷನ್. ಇದೇ ಕಾರಣಕ್ಕೆ ಅದೇ ಹೆಸರನ್ನು ನಾಯಿಗೂ ಇಟ್ಟಿದ್ದಾರೆ. ಹಾಗೂ ತಮ್ಮ ಇಲಾಖೆಯ ನುರಿತ ನಾಯಿಗಳ ಜೊತೆ ಓಡಾಡಿಕೊಳ್ಳಲು ಸಹಾಯವಾಗುವುದು ಎಂಬ ನಿಟ್ಟಿನಲ್ಲಿ ತರಬೇತಿ ನೀಡುತ್ತಿದ್ದಾರೆ.
ದೂರದರ್ಶನದೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ, ಆ ನಾಯಿಗಳ ಸ್ವಾಮಿನಿಷ್ಠೆ ನೋಡಿ ಮರುಕ ಉಂಟಾಯಿತು. ಕೇವಲ ಒಂದು ಅಥವಾ ಎರಡು ದಿನಗಳಾಗಿದ್ದರೆ ಸುಮ್ಮನಾಗಿರುತ್ತಿದ್ದೆ. ಆದರೆ ಒಂದು ತಿಂಗಳಿನಿಂದ ಇವುಗಳು ತಮ್ಮ ಓಡಿ ಬರುತ್ತಿದ್ದವು. ಅಲ್ಲಿ ಅವುಗಳ ಮಾಲೀಕರ ಶರೀರವನ್ನು ತೆಗೆದು ಶವ ಸಂಸ್ಕಾರ ಮಾಡಲಾಗಿತ್ತು. ಆದರೆ ಮಾಲೀಕರು ತಿರುಗಿ ಮತ್ತೆ ಬರುವುದಿಲ್ಲವೆನ್ನುವುದು ಈ ಮೂಕ ಪ್ರಾಣಿಗಳಿಗೆ ಹೇಗೆ ತಿಳಿಸುವುದು ಅರ್ಥವಾಗುತ್ತಿರಲಿಲ್ಲ. ಅದಾಗಲೇ ಶಿರೂರು ಗುಡ್ಡ ಕುಸಿತ ಸ್ಥಳದಲ್ಲಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದೆವು. ಮೇಲಾಧಿಕಾರಿಗಳ ಅನುಮತಿ ಪಡೆದು ಈ ಶ್ವಾನಗಳಿಗೆ ಚಿಕಿತ್ಸೆ ಕೊಡಿಸಿ ಅವುಗಳನ್ನು ಪೋಷಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸ್ವಾಮಿ ಭಕ್ತಿಗೋಸ್ಕರ ಒಂದು ತಿಂಗಳಿಂದ ಊಟ ಆಹಾರ ಬಿಟ್ಟು ಸ್ಥಳ ಕದಲ್ದಿರ ಇದ್ದು ಮತ್ತು ಬರುವಂಥ ಎಲ್ಲ ಆಫೀಸರ್ಸ್ಗೆ ಹೋಗಿ ಹುಡುಕ್ಕೊಡಿ ಅನ್ನೋ ಥರ ಅದು ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ನಮ್ಮ ಕಣ್ಣಲ್ಲಿಟ್ಟು ನೋಡ್ತಾ ಇತ್ತು. ಹಾಗಾಗಿ ನನಗೆ ತುಂಬ ತುಂಬ ಇಂಪ್ರೆಸ್ ಆಯಿತು. ಹಾಗಾಗಿ ನಾನು ಡಿಸಿಷನ್ ಮಾಡಿದೆ. ಏನು ಎರಡು ನಾಯಿಗಳಲ್ಲಿತ್ತು ಅದನ್ನು ತಕ್ಷಣ ನಾನು ನಮ್ಮ ಡಾಗ್ ಸ್ಕ್ವಾಡು, ನಮ್ಮ ಹ್ಯಾಂಡ್ಲರ್ಸ್ನೆಲ್ಲ ಕರೆಸಿ ಅದನ್ನು ದತ್ತು ಪ ತಗೋಬೇಕು ಅಂತ ನಾನು ನಿರ್ಧಾರ ಮಾಡಿದೆ.
ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ತಮ್ಮ ಪಾಲಕರನ್ನು ಕಳೆದುಕೊಂಡು ದಿಕ್ಕು ತೋಚದಂತಾಗಿದ್ದ ಎರಡು ಶ್ವಾನಗಳಿಗೆ ಆಶ್ರಯ ನೀಡುವ ಮೂಲಕ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಅವರು ಪ್ರಾಣಿ ಪ್ರೀತಿ ಮೆರೆದಿದ್ದಾರೆ. ಅವರ ಈ ನಡೆ ಹಲವರಿಗೆ ಮಾದರಿಯೂ ಆಗಿದೆ.